ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಬಳಗಕ್ಕೆ, ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ, ಹೆಚ್ಚಿನ ಜನ ನನ್ನ ವಿಡಿಯೋವನ್ನು ನೋಡಿ. ಇನ್ನು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಕಾರ, ತಮ್ಮ ಪ್ರೀತಿ, ಆ ಪ್ರೀತಿಯ ಅಪ್ಪುಗೆ, ತಾವಾಡುವ ಮಾತು, ನೀಡುವ ಪ್ರತಿಕ್ರಿಯೆ, ಇದಕ್ಕೆಲ್ಲ ನಾನು ಕೃತಜ್ಞನಾಗಿದ್ದೇನೆ. ತಮ್ಮ ಪ್ರೀತಿ, ಬೆಂಬಲ ಹೀಗೆ ಸದಾ ಮುಂದುವರಿಯಲಿ. ತಮ್ಮ ಕೈಲಾದ ಸಹಾಯವನ್ನು ತಾವು ಮಾಡಿ. ಎಸ್, ಇವತ್ತು ಒಂದು ಉತ್ತರ ಭಾರತ ಅಥವಾ ಹಿಂದಿ ಹಾರ್ಟ್ಲ್ಯಾಂಡ್ ಅಂತ ಏನು ಹೇಳ್ತೀವಿ, ಅಲ್ಲಿಯ ಒಂದು ಮಹತ್ವದ ರಾಜಕೀಯ ಬೆಳವಣಿಗೆಯ ಬಗ್ಗೆ ನಾನು ಚರ್ಚೆ ಮಾಡಬೇಕು ನಿಮ್ಮ ಜೊತೆ. ಈ ವಿಚಾರ ನಿಮಗೆಲ್ಲೂ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಸಿಗುವಂಥದ್ದಲ್ಲ, ಯಾಕೆಂದರೆ ಅವ್ರು ನೆಗ್ಲೆಕ್ಟ್ ಮಾಡ್ತಿರ್ತಾರೆ. ಯಾಕೆಂದರೆ ಇದು ಬಿ ಜೆ ಪಿಗೆ ಸಂಬಂಧಪಟ್ಟ ಎರಡು ಗಂಭೀರ ಸ್ವರೂಪದ ಬೆಳವಣಿಗೆಗಳಾಗಿವೆ. ಈ ಬೆಳವಣಿಗೆ ಬಿ ಜೆ ಪಿಯ ಚುನಾವಣಾ ಭವಿಷ್ಯದ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದು ಒಂದು. ಎರಡನೇದು, ಉತ್ತರ ಭಾರತ ಮತ್ತು ಮಧ್ಯ ಭಾರತದಲ್ಲಿ ಬಿ ಜೆ ಪಿಯ ಮೇಲೆ ಇದ್ದ ಪ್ರೀತಿ ಕಡಿಮೆ ಆಗ್ತಾ ಇದೆಯಾ? ಬಹಳ ಮುಖ್ಯವಾದ ಬೆಳವಣಿಗೆ ಇದು. ಇದನ್ನು ಸುಮ್ಮನೆ ಏನೋ ಭಾಷಣ ಹೊಡೆಯೋದಕ್ಕೆ ಹೇಳ್ತೀರಾ, ಉದಾಹರಣೆ ಸಮೇತ ಹೇಳ್ತೇನೆ ನಿಮಗೆ. ಸೊ ಒಂದು ಶನಿವಾರ ಗುಜರಾತ್ನ ರಾಜ್ಕೋಟ್ದಲ್ಲಿ ಒಂದು ದೊಡ್ಡ ಪ್ರತಿಭಟನಾ ಮೆರವಣಿಗೆ ನಡೀತು. ಅತಿ ಹೆಚ್ಚು ಮಹಿಳೆಯರು ಪಾಲ್ಗೊಂಡಿದ್ದರು. ಅದು ಗುಜರಾತ್ನಲ್ಲಿ ಸ್ಪ್ರೆಡ್ ಆಗ್ತಾ ಇರುವಂಥದ್ದು. ಗುಜರಾತ್ ಗೊತ್ತು ನಿಮಗೆ, ಇಡೀ ಗುಜರಾತ್ ನಿಯಂತ್ರಣ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಕೈಯಲ್ಲಿದೆ. ಅಂತಹ ಗುಜರಾತ್ನಲ್ಲಿ ನಡೆದಂಥ ಪ್ರತಿಭಟನೆ, ಅದರ ಒಂದು ಫೋಟೋವನ್ನು ನಾನು ಪಕ್ಕದಲ್ಲಿ ಹಾಕಿದ್ದೇನೆ, ನೋಡಿ ತಾವು. ಆ ಪ್ರತಿಭಟನೆಯಲ್ಲಿ ಅತಿ ಹೆಚ್ಚು ಹೆಣ್ಣು ಮಕ್ಕಳು ಕಾಣ್ತಾರೆ. ಎಲ್ಲರೂ ಕೂಡ ರಸ್ತೆಗೆ ಇಳಿದಿದ್ದರು. ವಾಯ್? ಅದರ ಜೊತೆಗೆ ಆ ಪ್ರತಿಭಟನೆಯ ಘೋಷಣೆ ಏನಿತ್ತು ಅಂದರೆ, ಯಾವ ಕಾರಣಕ್ಕೂ ಈ ಬಾರಿ ಬಿ ಜೆ ಪಿಗೆ ಬೆಂಬಲ ನೀಡಕೂಡದು. ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದವರು ರಜಪೂತರು ಅಥವಾ ಕ್ಷತ್ರಿಯರು ಅಂತ ನಾವು ಅನ್ಬೋದು. ನಿಮಗೆ ಗೊತ್ತಿದೆ, ಉತ್ತರ ಭಾರತದಲ್ಲಿ, ಮಧ್ಯ ಭಾರತದಲ್ಲಿ ರಜಪೂತರ ನಿಯಂತ್ರಣ ಇದೆಯಲ್ಲ, ಅದು ದೊಡ್ಡದು. ಹಾಗೆ ಆ ಕಮ್ಯುನಿಟಿಯ ಜನ ಕೂಡ, ಈ ರಜಪೂತರು ಸತತವಾಗಿ ಅವರು ಬಿ ಜೆ ಪಿಯನ್ನು ಬೆಂಬಲ ಮಾಡ್ತಾ ಬಂದವರು.
ರಾಣಾ ಪ್ರತಾಪ್ ಸಿಂಹ ಹೆಸರು ಕೇಳಿರ್ಬೋದು, ರಜಪೂತರು. ಹಾಗೆ ಒಂದು ರಜಪೂತರ ಪರಂಪರೆ ಇದೆ. ಆ ರಜಪೂತರು ಆಡಳಿತ ನಡೆಸಿದಂಥ ಜನಸಮುದಾಯದವರು, ರಾಜರು ಮಹಾರಾಜರು ಆದಂಥ ಕಮ್ಯುನಿಟಿಯವರು. ಹಾಗಿದ್ದರೆ ಯಾಕೆ ಅವರಿಗೆ ಇದ್ದಕ್ಕಿದ್ದ ಹಾಗೆ ಪ್ರತಿಭಟನೆಗೆ ಇಳಿದರು ಅನ್ನೋದು ಒಂದು. ಸೊ ಬಹಳ ಮುಖ್ಯವಾಗಿ ಅವರು ಹಲವಾರು ಬೇಡಿಕೆಗಳಿದ್ದು, ಒಂದು ಪ್ರಮುಖ ಬೇಡಿಕೆ ಅಂತ ಅಂದರೆ ಒಬ್ಬರು ರೂಪಾಲಿ ಅಂತ ಇದ್ದಾರೆ, powerful politician in Gujarat, is very close to Prime Minister Narendra Modi. ಅವರದ್ದು ಒಂದು ಸಮಸ್ಯೆ ಅಂದರೆ ಅವರು ನಮ್ಮ ಈ ಈಶ್ವರಪ್ಪನ್ ಟೈಪು ಅಥವಾ ಸಿ ಟಿ ರವಿ ಟೈಪು, ಅವರೆಲ್ಲ ಮಾತಾಡ್ಬಿಟ್ಟು ಆಲೋಚನೆ ಮಾಡ್ತಾರೆ, ಆಲೋಚನೆ ಮಾಡಿ ಮಾತನಾಡಲ್ಲ. ನಾವು ಈಶ್ವರಪ್ಪನವ್ರ ಬಗ್ಗೆ ಸಿದ್ದರಾಮಯ್ಯ ಒಂದು ಮಾತು ಹೇಳಿದ್ರು ಗೊತ್ತಾ ತಮಗೆ? ಅವರಿಗೆ ಮೆದುಳಿಗೆ ಮತ್ತು ನಾಲಿಗೆ ಕನೆಕ್ಷನ್ ತಪ್ಪೋಗ್ಬಿಟ್ಟಿದೆ ಕಣ್ರಿ ಅಂತ ಹೇಳಿದರು. ಈ ರೂಪಾಲಿ ಅನ್ನುವ ವ್ಯಕ್ತಿ ಕೂಡ ಆದ ಸಮಸ್ಯೆ ಅದೇ. ಅವರು ರಜಪೂತ ಹೆಣ್ಣು ಮಕ್ಕಳ ಬಗ್ಗೆ ಮಾಡಿದ ಒಂದು ಟೀಕೆ, ಅದು ವೈರಲ್ ಆಗುತ್ತೆ. ಸೊ ಅದೇನು ಟೀಕೆ ಮಾಡಿದ್ರು ಅಂತ ನಾನು ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಸುಸಂಸ್ಕೃತರು ನಾವಾಗಿದ್ದರೆ ಅದನ್ನೆಲ್ಲ ಮಾತನಾಡ್ಬೋದು. ಬಟ್ ಆ ಟೀಕೆ ವೈರಲ್ ಆಗಿ ಎಲ್ಲ ಕಡೆ ಹೋಯಿತು, ರಜಪೂತರು ರಸ್ತೆಗೆ ಇಳಿದರು. ಅದರ ಜೊತೆಗೆ ಅವರಿಗಿದ್ದ ಬಹಳ ಮುಖ್ಯವಾದ್ದು ಅಂದರೆ ಈ ಬಾರಿಯ ಟಿಕೆಟ್ ಹಂಚಿಕೆಯಲ್ಲಿ ಬಿ ಜೆ ಪಿ ರಜಪೂತರಿಗೆ ಅನ್ಯಾಯ ಮಾಡಿದೆ. ಸೊ ರಜಪೂತರಿಗೆ ಎಲ್ಲೆಲ್ಲಿ ಟಿಕೆಟ್ ಕೊಡಬೇಕಾಗಿತ್ತೋ, ಎಲ್ಲೆಲ್ಲಿ ರಜಪೂತರು ಗೆಲ್ಲುತ್ತಾರೋ ಆ ಸ್ಥಾನಗಳಲ್ಲಿ ರಜಪೂತರಿಗೆ ಟಿಕೆಟ್ ಕೊಡಲಿಲ್ಲ. ಈ ರಾಜ್ಕೋಟ್ ಎಲ್ಲಿ ಪ್ರತಿಭಟನೆ ನಡೀತು ಅಲ್ಲಿಂದ ಇದೇ ಈ ರೂಪಾಲಿ ಅನ್ನುವ ಮಹಾಮನುಷ್ಯರನ್ನು ನಿಲ್ಲಿಸಲಾಗಿದೆ. ಸೊ ಅವರಿಗೆ ಮೊದಲು ಅವ್ರನ್ನ ಓಡಿಸಿ ಬೇರೆಯವರಿಗೆ ಟಿಕೆಟ್ ಕೊಡಿ ಅನ್ನೋದು ಪ್ರತಿಭಟನಾಕಾರರ ಒತ್ತಾಯದಲ್ಲಿ ಅದು ಒಂದಾಗಿತ್ತು. ಅದು ಸ್ಪ್ರೆಡ್ ಆಗ್ತಾ ಹೋಯಿತು. ಅದು ಉತ್ತರ ಪ್ರದೇಶದಕ್ಕೂ ಸ್ಪ್ರೆಡ್ ಆಯಿತು. ಸಹರಾನ್ಪುರ್ ಅಲ್ಲಿ ಕೂಡ ಈ ರಜಪೂತರು ಅಥವಾ ಕ್ಷತ್ರಿಯರು ಅವರು ಪಂಚಾಯತ್ ನಡೆಸ್ತಾರೆ, ನಿಮಗೆ ಜಾತ್ರೆ ನಡೆಸ್ತಾರೆ ಗೊತ್ತಿರಬೇಕು. ಅವರ ಈ ಪಂಚಾಯತ್ಗಳಿವೆಯಲ್ಲ, ಈ ಪಂಚಾಯತ್ಗಳು ಎಷ್ಟು ಪವರ್ಫುಲ್ ಆಗ್ಬೋದು ಅಂದರೆ ನ್ಯಾಯಾಲಯಕ್ಕಿಂತ ಪವರ್ಫುಲ್. ಅವರು ಸಂಪ್ರದಾಯಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಕಮ್ಯುನಿಟಿಗೆ ಸಂಬಂಧಪಟ್ಟ ಹಾಗೆ ಒಂದು ತೀರ್ಮಾನ ತೆಗೆದುಕೊಂಡ್ರೆ ಮುಗ್ದೇ ಹೋಯ್ತು. ಇನ್ನು ಎಸ್ಪೆಷಲಿ ಉತ್ತರ ಭಾರತ, ಮಧ್ಯ ಭಾರತ ಏನಿದೆ, ಎಲ್ಲಿ ಹಿಂದಿ ಹಾರ್ಟ್ಲ್ಯಾಂಡ್ ಅಂತ ನಾವು ಅಂತೀವಿ, ಎಲ್ಲಿ ಬಿ ಜೆ ಪಿ ಪವರ್ಫುಲ್ ಆಗಿದೆ ಅಲ್ಲಿ ಈಗ ಸಾವಿರಾರು ವರ್ಷಗಳ ಹಿಂದಿನ ನಂಬಿಕೆ ಆಚರಣೆಗಳು ನಡೀತವೆ. ನ್ಯಾಯಾಲಯ ಎಲ್ಲ ಅಲ್ಲಿ ಪ್ರಯೋಜನಕ್ಕೂ ಇಲ್ಲ, ಯಾರು ಕೋರ್ಟಿಗೆ ಹೋಗಂಗಿಲ್ಲ, ಇನ್ನೊಂದು ಮಾಡಾಗಿಲ್ಲ. ಆ ವಾತಾವರಣ ಇನ್ನೂ ಕೂಡ ಅಲ್ಲಿದೆ. ಆ ಕಾರಣಕ್ಕೆ ಬಿ ಜೆ ಪಿ ಗೆಲ್ತಿದೆ. ಬಿ ಜೆ ಪಿ ನಾಯಕರೊಬ್ಬರು ಹೇಳಿದರು, ಅದು ತಮಗೆ ನೆನಪಿರ್ಬೋದು. ಏನು ಅಂದರೆ, ನಾವು ಕೇರಳದಲ್ಲಿ ಯಾಕೆ ಗೆಲ್ತಾ ಇಲ್ಲ ಗೊತ್ತಾ? ಅಲ್ಲಿ ತೊಂಬತ್ತೆಂಟು ಪರ್ಸೆಂಟ್ಗಿಂತ ಜಾಸ್ತಿ ಅಕ್ಷರತೆ ಇದೆ ಕಣ್ರಿ ಅಂತ. ಎಲ್ಲಿ ನಿರಕ್ಷರ ಕುಕ್ಷಿಗಳಿದ್ದಾರೋ ಅಲ್ಲಿ ಬಿ ಜೆ ಪಿ ಗೆಲ್ಲುತ್ತೆ ಅನ್ನೋದು. ಬಿಡಿ, ಆ ವಿಚಾರ ಸಪ್ರೇಟ್ ನಾನು ಮಾತಾಡ್ತೀನಿ, ಅದು ಬೇಕಾಗಿಲ್ಲ. ಸೊ ಇದ್ದಕ್ಕಿದ್ದ ಹಾಗೆ ಈ ಒಂದು ಕ್ಷತ್ರಿಯರು ಅಥವಾ ರಜಪೂತರ ಪ್ರತಿಭಟನೆ ಇದೆಯಲ್ಲ, ಅದು ದೊಡ್ಡದಾಗ್ತಾ ಆಗ್ತಾ ಹೋಗ್ತದೆ. It's one point. ಇದು ಬಿ ಜೆ ಪಿ ಮೇಲೆ ಯಾವ ಪರಿಣಾಮ ಬೀರುತ್ತೆ. Second thing I will come to that. ಅದು ಉತ್ತರ ಪ್ರದೇಶದಲ್ಲಿ ಠಾಕೂರರು ಮತ್ತು ಬ್ರಾಹ್ಮಣರ ಸಿಟ್ಟು. ಹಾಗೆ ನೋಡಿದ್ರೆ ಠಾಕೂರರು ಬ್ರಾಹ್ಮಣರಿಗೆ ಆಗದೇ ಇಲ್ಲ. ನೀವು ಉತ್ತರ ಪ್ರದೇಶದಲ್ಲಿ ಸುಮಾರು ಹದಿನಾಲ್ಕು ಪರ್ಸೆಂಟ್ ಬ್ರಾಹ್ಮಣರಿದ್ದಾರೆ, ಅವ್ರು ಠಾಕೂರಿಗೆ ಬೆಂಬಲ, ಠಾಕೂರರು ಹಾಗೇನೆ. ಆದರೆ ಇವು ಈ ಸಂದರ್ಭದಲ್ಲಿ ಠಾಕೂರಿಗೆ ಯಾಕೆ ಸಿಟ್ಟು ಬಂದಿದೆ ಬಿ ಜೆ ಪಿ ವಿರುದ್ಧ? ಇದು ಕುತೂಹಲಕರವಾದ. ಒಂದು, ನೀವು ಯು ಪಿಯಲ್ಲಿ ಟಿಕೆಟ್ ಹಂಚಿಕೆಯಲ್ಲಿ ಈಗ ಮಧ್ಯಪ್ರದೇಶದಿಂದ ಸ್ಪರ್ಧಿಸ್ತಾ ಇದ್ದಂಥ ಪ್ರಜ್ಞಾ ಸಿಂಗ್ ಠಾಕೂರ್ಗೆ ಟಿಕೆಟ್ ತಪ್ಪಿಸಿದ್ರು. ಅದಕ್ಕಿಂತ V K Singh, general V K Singh ಹೆಸರು ಕೇಳಿರ್ಬೋದು. ಕಳೆದ ಈ ಲೋಕಸಭೆಯಲ್ಲಿನ ಅವರು ಸಚಿವರಾಗಿದ್ದವರು, ಅವರಿಗೆ ಟಿಕೆಟ್ ನಿರಾಕರಿಸಲಾಯಿತು. ಹೀಗೆ ಈ ಟಿಕೆಟ್ ನಿರಾಕರಿಸಿದವರ ಪಟ್ಟಿಯನ್ನು ನೋಡಿದಾಗ ಇಡೀ ಬಿ ಜೆ ಪಿ ರಾಜಕಾರಣದ ಒಳಗಿನ ಗುಟ್ಟುಗಳು ಗೊತ್ತಾಗ್ತವೆ. That's quite interesting. ನಾನೇನು ಜನರಲ್ ವಿ ಕೆ ಸಿಂಗ್ ಅವರ ಹೆಸರು ಹೇಳ್ದಲ್ಲ, he is very close to Yogi Adityanath. ಹಾಗೆ ಯಾರ್ಯಾರಿಗೆ ಟಿಕೆಟ್ ನಿರಾಕರಿಸಲಾಗಿದೆಯೋ ಅವರು ಬಹುತೇಕ ಜನ ಅವರು ಯೋಗಿ ಆದಿತ್ಯನಾಥ್ ಅವರ ಬೆಂಬಲಿಗರು, ಅವರ ಸುತ್ತಮುತ್ತಲಿರುವವರು, ಅವರ ಆಪ್ತರು. ಅವರಿಗೆಲ್ಲ ಈ ಬಾರಿ ಟಿಕೆಟ್ ನಿರಾಕರಿಸಲಾಗಿದೆ. ಯಾಕೆ ನಿರಾಕರಿಸಲಾಗಿದೆ? ಸೊ ಬಿ ಜೆ ಪಿ ರಾಜಕಾರಣದಲ್ಲಿ there is a serious fight between Yogi Adityanath and Home Minister Amit Shah. ಅವರಿಬ್ಬರ ಜಗಳ ಐತಿಹಾಸಿಕವಾದ್ದು. ಅದು ಹೊರಗಡೆ ಬರಲ್ಲ, ಯಾಕಂದ್ರೆ ಮಾಧ್ಯಮಗಳಿದೆಯಲ್ಲ, ಮಾಧ್ಯಮಗಳು ಬ್ಯುಸಿ ವಿತ್ತು ಕಾಂಗ್ರೆಸ್ ಜಲ ಜಗಳ, ಕಾಂಗ್ರೆಸ್ ರಾಜಕಾರಣ, ಇವರೇನು ಮಾಡ್ದ, ಅವನೇನು ದಡ್ಡ, ಇವನು ಬುದ್ಧಿ, ಇಂಥದ್ರಲ್ಲಿ ಬಿ ಬಿ ಜೆ ಪಿ ಒಳಗಡೆ ಹೇಳಲ್ಲ. But it's a serious thing. Amit Shah ಯೋಗಿಯನ್ನು ಇಳಿಸೋದಕ್ಕೆ ಹಿಂದೆ ಪ್ರಯತ್ನ ಮಾಡಿದರು. ಆಗ ಅಲ್ಲಿ ಮಧ್ಯೆ ಬಂದು ಯೋಗಿಯನ್ನು ಉಳಿಸಿದವ್ರು ಯಾರು ಗೊತ್ತಾ? ಆರ್ ಎಸ್ ಎಸ್ನ ನಂಬರ್ ಟು ದತ್ತಾತ್ರೇಯ ಹೊಸಬಾಳೆಯವರು, ಅವರು ಕರ್ನಾಟಕದವರು, ನಮ್ಮ ಸೊರಬದ ಹತ್ರದವರು. So Dattatreya Hosabale is a number two in R S S. Is a powerful man. He stays in Lucknow. ನಾಗ್ಪುರದಿಂದ ಅವ್ರು ಮೋದಿಯವರೇ ಅವ್ರನ್ನ ಶಿಫ್ಟ್ ಮಾಡಿದ್ರು. Is very close to Modi. ಅವರು ನಿಂತು ಅಲ್ಲಿ ಎಲ್ಲ ಮಾಡಿಬಿಟ್ಟು ಯೋಗಿಯನ್ನು ಉಳಿಸಿದ್ರು. ನಾನು ಹೇಳೋದು ಒಂದೆರಡು ವರ್ಷಗಳ ಹಿಂದಿನ ಮಾತು. ಸೊ ಯೋಗಿ ವರ್ಸಸ್ ಅಮಿತ್ ಶಾ ಆಗಿದೆ. ಅಮಿತ್ ಶಾ ಎಲ್ಲ ಆಟ ಆಡ್ಬೋದು?
ಅಮಿತ್ ಶಾ ಆಟ ಆಡಿದ್ದು ಟಿಕೆಟ್ ಹಂಚಿಕೆಯಲ್ಲಿ. ಯಾಕಂದರೆ ಟಿಕೆಟ್ ಹಂಚಿಕೆಯಲ್ಲಿ ಪ್ರಧಾನ ಪಾತ್ರ ಇರುವುದೇ ಸನ್ಮಾನ್ಯ ಅಮಿತ್ ಶಾ ಅವರು, because of Modi is very close to him. ಹೀಗಾಗಿ ಬಹಳಷ್ಟು ಠಾಕೂರ್ಗಳು ಏನಿದ್ದಾರೆ, ಆ ಠಾಕೂರ್ಗಳಿಗೆ ಟಿಕೆಟ್ ತಪ್ಪಿಸಲಾಗಿದೆ. ಯಾರ್ಯಾರು ಯೋಗಿ ಆದಿತ್ಯನಾಥ್ ಅವರಿಗೆ ಹತ್ತಿರ ಇದೆ ಅವರಿಗೆಲ್ಲ ಟಿಕೆಟ್ ತಪ್ಪಿಸಲಾಗಿದೆ. ಇದು ಯೋಗಿ ಒಂದು ಮೆಸೇಜ್ ಇದ್ರೂ ಇರ್ಬೋದು. ಯಾಕಂದರೆ ಬಿ ಜೆ ಪಿ ಒಳಗಡೆ ನಂಬರ್ ಟೂ ಯಾರು ಅನ್ನೋ ಪ್ರಶ್ನೆ ಇದೆ ನೋಡಿ. ಮೋದಿ ನಂತರ ಯೋಗಿ ಅಂತಾರೆ, ಅದನ್ನು ಸಹಿಸಿಕೊಳ್ಳೋದಕ್ಕೆ ಅಮಿತ್ ಶಾ ಸಿದ್ಧರಿಲ್ಲ. ಅಮಿತ್ ಶಾ ಅವರ ಪ್ರಕಾರ ಮೋದಿ ನಂತರ ಅಮಿತ್ ಶಾ ಅಂತ, ಯೋಗಿ ಅಲ್ಲ ಅಂತ. ಈಗಲೇ ಯೋಗಿಯವರನ್ನ ಸೈಡ್ ಲೈನ್ ಮಾಡೋದಕ್ಕೆ, ಅವರನ್ನ ಶಕ್ತಿಯನ್ನು ಕುಂದಿಸೋದಕ್ಕೆ so Amit Shah is planning. ಈ ಪ್ಲ್ಯಾನ್ನ ಮೊದಲ ಸ್ಟೆಪ್ ಅಂದರೆ ಈ ಲೋಕಸಭಾ ಚುನಾವಣೆಯಲ್ಲಿ ಯಾರ್ಯಾರು ಯೋಗಿ ಅವರಿಗೆ ಹತ್ತಿರ ಇದ್ದಾರೆ ಅವರನ್ನು ಪಕ್ಕಕ್ಕೆ ಸರಿಸೋದು. ಆ ಪಕ್ಕಕ್ಕೆ ಸರಿಸುವ ಪ್ರಕ್ರಿಯೆಯಲ್ಲಿ ಠಾಗೂರು ಟಾರ್ಗೆಟ್ ಆಗ್ತಿದ್ದಾರೆ. ಬಹಳಷ್ಟು ಜನ ಪವರ್ಫುಲ್ ಠಾಗೂರ್ಸ್ ಠಾಕೂರ್ಸ್ ಏನಿದ್ದಾರೆ, they lost the ticket, ಅವರು ಟಿಕೆಟನ್ನು ಕಳೆದುಕೊಂಡಿದ್ದಾರೆ. ಇವರು ಹೇಗೆ ರಿಯಾಕ್ಟ್ ಮಾಡ್ತಾರೆ? So this is a one thing. ಇದು ಯೋಗಿ ಆದಿತ್ಯನಾಥ್ ಅವರಿಗೂ ಬೇಸರ ಉಂಟು ಮಾಡಿದೆ. ನೀವು ಕಳೆದ ಕೆಲವು ದಿನಗಳಿಂದ ಗಮನಿಸಿರ್ಬೋದು, ಯೋಗಿ ಮೊದಲಿನಂತೆ ಮಾತನಾಡ್ತಾ ಇಲ್ಲ. Then ನೀವು ಯು ಪಿ ರಾಜಕಾರಣದ ಕಾಂಬಿನೇಷನ್ ಕಡೆಗೆ ಬನ್ನಿ. ಬ್ರಾಹ್ಮಣರೇನಿದ್ದಾರೆ ಅವರು ಸಮಾಧಾನಕರವಾಗಿಲ್ಲ. Brahmins are playing powerful role in U P politics. ಅಂದರೆ ಯು ಪಿಯಲ್ಲಿರುವ ಬ್ರಾಹ್ಮಣರು ಏನಿದ್ದಾರೆ, ದಕ್ಷಿಣ ಭಾರತ ಬ್ರಾಹ್ಮಣರ ಟೈಪ್ ಅಲ್ಲ. ಸುಮ್ಮನೆ ಮಂತ್ರಗಳನ್ನು ಹೇಳ್ಕೊಂಡು ಇನ್ನೊಂದು ಮಾಡ್ಕೊಂಡು ಬೌದ್ಧಿಕವಾಗಿ ಏನೋ ಮಾಡ್ಕೊಂಡಿರೋರೆಲ್ಲ. They are gangsters also there. U ಪಿಯಲ್ಲಿ ಬ್ರಾಹ್ಮಿನ್ ಗ್ಯಾಂಗ್ಸ್ಟರ್ಸ್ ಇದ್ದಾರೆ, ಮುಸ್ಲಿಂ ಗ್ಯಾಂಗ್ಸ್ಟರ್ಸ್ ಇದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ ಗ್ಯಾಂಗ್ಸ್ಟರ್ಸ್ ಇದ್ದಾರೆ. They are all powerful. So ಈಗ ಓಪನ್ ಆಗಿ ಬ್ರಾಹ್ಮಿನ್ಸ್, ಯು ಪಿ ಬ್ರಾಹ್ಮಿನ್ಸ್ ಅಸೋಸಿಯೇಷನ್ಗಳು ಹೇಳ್ತಾ ಇವೆ, ಈ ಚುನಾವಣೆಯಲ್ಲಿ ನಮಗೆ ಅನ್ಯಾಯ ಆಗ್ತಾ ಇದೆ, ಆದ್ದರಿಂದ ಎಲ್ಲೆಲ್ಲಿ ಠಾಗೂರು ನಿಂತಿದ್ದಾರೋ ಅಲ್ಲಿ ನಾವು ಬಿ ಜೆ ಪಿ ಓಟ್ ಹಾಕಲ್ಲ. We decided. ಠಾಗೂರು ಠಾಕೂರ್ ಇಲ್ದಿರುವ ಕಾಲದಲ್ಲಿ, ಠಾಕೂರ್ ಎಲ್ಲಿ ಇಲ್ಲ ಅಲ್ಲಿ we will think it over, ಏನು ಮಾಡಬೇಕು ಅಂತ ಮಾಡ್ತೀವಿ. ಬಟ್ ಓವರ್ ಆಲ್ ಮೊದಲಿನ ಹಾಗೆ ಬ್ರಾಹ್ಮಣರ ಮತವೆಲ್ಲ ಬಿ ಜೆ ಪಿಗೆ ಹೋಗಲ್ಲ. ಇದು ಯು ಪಿಯ ಬ್ರಾಹ್ಮಣರು ತೆಗೆದುಕೊಂಡ ತೀರ್ಮಾನ. ಈ ಕಡೆ ಠಾಕೂರ್ಸ್ ಏನಿದ್ದಾರೆ ಅವರ ಸಮಸ್ಯೆ ಇದೆ. ಜಾಟ್ರು ಎಸ್ಪೆಷಲಿ ರೈತರು, ಜಾಟ್ರ ಸಮಸ್ಯೆ ಇದೆ. ವೆಸ್ಟರ್ನ್ ವಿ ಯು ಪಿ ಇದೆ ನೋಡಿ, western U P sugar belt ಅದು, ಅಲ್ಲಿ ಶುಗರ್ ರೈತರು ಸಿಗ್ತಿದೆ. ಆದ್ದರಿಂದ ಮೇಲು ನೋಟಕ್ಕೆ ಕಾಣುವಷ್ಟು ಬಿ ಜೆ ಪಿ ಸೇಫ್ ಆಗಿಲ್ಲ. ಆದರೆ ಅದನ್ನು ಸೇಫ್ ಆಗಿದ್ದಾಗ ತೋರಿಸ್ಕೋತಾರೆ ಮೋದಿ ಸಾಹೇಬರು. ಅದಕ್ಕೆ ನಮ್ಮ ಮಾಧ್ಯಮಗಳೆಲ್ಲ ಹೋಗಿ ಮೋದಿ ಎಲ್ಲಿ ಬಂದರು, ಎಲ್ಲಿ ಬಂದರು, ಎಲ್ಲಿ ನಿಂತರು, ಏನು ಮಾಡಿದ್ರು ತೋರಿಸಿ ತೋರಿಸಿ. ನಾನು ನಿನ್ನೆನೂ ಹೇಳಿದೆ, is bar ಚಾರ್ ಸೌ ಪಾರ್ ಅಂದ್ಕೊಂಡು ಅದನ್ನು ಕೇಳಿ. No, that is not the situation at all. Situation is little bit serious. ಭಾಳ ಗಂಭೀರವಾದ ಪರಿಸ್ಥಿತಿ ಇದೆ ಬಿ ಜೆ ಪಿಗೆ. ಯಾಕೆಂದರೆ ಒಂದು ಕಡೆ ಠಾಕೂರರು ಈ ಕಡೆ ಹೋಗ್ತಿದ್ದಾರೆ, Kshatriyas whether or Rajput, what they are going to do we don't know. So ಅವರ ಸಮಸ್ಯೆ ಇದೆ. ಬ್ರಾಹ್ಮಿನ್ಸ್, ಯು ಪಿ ಬ್ರಾಹ್ಮಿನ್ಸ್ ಬೇರೆ ಬೇರೆ ಕಾರಣಕ್ಕೆ ಬೇಸರದಲ್ಲಿದ್ದಾರೆ, ಯೋಗಿ ಆದಿತ್ಯನಾಥ್ ಬೇಸರದಲ್ಲಿದ್ದಾರೆ. There is a fight between Yogi Adityanath and Amit Shah. It is a serious thing. ಇದು ಅವರ ಇಲೆಕ್ಷನ್ ಪ್ರಾಸ್ಪೆಕ್ಟ್ಸ್ ಏನಿದೆ ಬಿ ಜೆ ಪಿದು, ಅದರ ಮೇಲೆ ತೀವ್ರ ರೂಪದ ಪರಿಣಾಮ ಬೀರುತ್ತೆ. ಅಂಥ ಸ್ಥಿತಿ ಬಂದರೆ B J P, it is very difficult for them to reach two hundred seventy plus. They will be below. Then whole Indian politics will have a new platform. Very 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 different scenario ಸೃಷ್ಟಿಯಾಗುತ್ತೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ಈ ಡಿಜಿಟಲ್ ವಾಹಿನಿಯನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಶೇರ್ ಮಾಡಿ. ಯಾಕೆಂದರೆ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಇದು ಯಾವುದು ತಮಗೆ ಸಿಗಲ್ಲ. ತಾವು ಭ್ರಮೆಯಲ್ಲಿರ್ತೀರಿ, ತಮ್ಮನ್ನು ಭ್ರಮೆಯಲ್ಲಿ ಮುಳುಗಿಸಲಾಗತ್ತೆ, ಸುಳ್ಳಿನಲ್ಲಿ ಮುಳುಗಿಸಲಾಗತ್ತೆ. ತಮಗೆ ಸತ್ಯ ಬೇಕು ಅಂದರೆ ನನ್ನ ವಾಹಿನಿಯನ್ನು ನೋಡಲೇಬೇಕು. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.